ಹಾಯ್ ಹಲೋ ನಮಸ್ತೆ ಗೆಳೆಯರಿ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿರೋದು ಅಂತ ಹೇಳಿದ್ರೆ ಸೋರೆಕಾಯಿ ಬೆಳೆ ಬಗ್ಗೆ. ಇಲ್ಲಿ ಗಮನಿಸ್ತಾ ಇರ್ಬೋದು ಎಷ್ಟು ಹದವಾಗಿ ಎಷ್ಟು ಮುದ್ದಾಗಿ ಸೋರೆಕಾಯಿಗಳು ಒಂದು ಈಲ್ಡ್ ಕ್ರಾಪ್ ಅನ್ನೋದು ಬಂದಿದೆ ಅಂತ ಹೇಳ್ಬಿಟ್ಟು. ಮುಖ್ಯವಾದ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಸೋರೆಕಾಯಿ ಬೆಳೆನಲ್ಲಿ ಈಗ ಒಂದು ಸರ್ತಿ ಸೋರೆಕಾಯಿ ನಾಟಿ ಮಾಡಿದ್ದಾದ್ಮೇಲೆ ಮತ್ತೆ ರಿಪೀಟ್ ಆಗಿ ನಾವು ನಾಟಿ ಮಾಡಿದಾಗ ಏನಾಗುತ್ತೆ, ಗಿಡಗಳು ಹೋಗುವಂಥ ಚಾನ್ಸಸ್ಸು ಇದ್ದೇ ಇರುತ್ತೆ, ಸರ್ವೇ ಸಾಮಾನ್ಯ. ಸೊ ಆದರೆ ಈ ಒಂದು ರೈತರು ಬಂದು ಇದು ಒಂದೂವರೆ ವರ್ಷದಲ್ಲಿ ಇದು ಮೂರನೇ ಬೆಳೆಯಾಗಿ ಸೋರೆಕಾಯಿ ಮಾಡಿರ್ತಾರೆ. ಸೊ ಇವರು ಇದರಲ್ಲಿ ಲೆಕ್ಕಾಚಾರಕ್ಕೆ ತಗೊಂಡಾಗ ಯಾವುದೇ ರೀತಿಯಾದ ಗಿಡಗಳು ಹೋಗಿರೋದು ಅದೆಲ್ಲ ತೊಂದರೆನೇ ಇಲ್ಲ. ಸೊ ಇದರ ಹಿಂದೆ ಇರುವಂಥ ಒಂದು ಲಾಜಿಕ್ ಏನು ಮತ್ತು ಯಾವ ರೀತಿ ಇದನ್ನು ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ರೈತರ ಹತ್ರ ತಿಳ್ಕೊಳ್ಳೋಣ ಬನ್ನಿ.
ಬನ್ನಿ ಸ್ನೇಹಿತರೆ, ಈಗ ಇನ್ನಷ್ಟು ಮಾಹಿತಿಗಳನ್ನ ರೈತರಿಂದ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಸರ್?
ಸರ್ ನಮ್ಮೂರು ದ್ಯಾಪಸಂದ್ರ, ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ ಇದ್ದು.
ಹಾಂ ಹಾಂ ಸರ್, ಎಷ್ಟು ವರ್ಷಗಳಿಂದ ನೀವು ಒಂದು ಸೋರೆಕಾಯಿ ಬೆಳೆನ ಮಾಡ್ತಾ ಇದ್ದೀರಾ?
ನಾವು ಇದು ಮೂರನೇ ಬೆಳೆ, ಇದು ಸೊರೆ ಗಿಡ ಹಾಕಿರೋದು.
ಮೂರನೇ ಸರ್ತಿ.
ಇದು ಮೂರನೇ ಸತಿ.
ಇದೇ ನೆಲದಲ್ಲಿ ಮಾಡಿದ್ದೀರಾ?
ಇದೇ ನೆಲಲ್ಲೇ ಮೂರನೇ ಸತಿ.
ಹಾಂ.
ಒಂದ್ ಸತಿ ದ್ರಾಕ್ಷಿ ಇತ್ತು, ದ್ರಾಕ್ಷಿ ಕಿತ್ತಾಕ್ಬೇಕು ಸೊರೆ ಗಿಡ ಹಾಕಿದ್ರೆ, ಸೊರೆ ಗಿಡ ಹಾಕ್ಬೇಕು.
ಹ್ಞೂ ಹ್ಞೂ
ಇದು ಮೊನ್ನೆ ಒಂದು ಬ್ಯಾಚ್ ಮಾಡಿದ್ರೆ, ತಿರ್ಗಾ ಮೊನ್ನೆ ಬ್ಯಾಚ್ ಮಾಡಿದ್ಮ್ಯಾಕ ಗಿಡ ಹೋಗ್ತದೆ ಅಂತ ಗೊತ್ತಿತ್ತು.
ಕಂಟಿನ್ಯೂಸ್ ಆಗಿ ಈಗ ಮೂರನೇ ಬೆಳೆ ಇದನ್ನ ಮಾಡಿದ್ದೀರಾ ಸೋರೆಕಾಯಿನ. ಈಗ ಒಂದು ಸರ್ತಿ ಬೆಳೆ ಮಾಡಿದ್ರೆ ಮತ್ತೆ ರಿಪೀಟೆಡ್ ಆಗಿ ಕ್ರಾಪ್ ಮಾಡಕ್ ಹೋದ್ರೆ ಗಿಡ ಸಾಯೋದು ಕಾಮನ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಏನ್ ಮಾಡ್ತಾರೆ ತುಂಬಾ ಜನ, ಈ ಸೋರೆಕಾಯಿ ಬೆಳೆನೇ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿರ್ತಾರೆ ಗಿಡಗಳು ಹೋಗೋ ಕಾರಣಕ್ಕೆ. ಸೊ ನಿಮ್ಮ ತೋಟದಲ್ಲಿ ಬಂದು ಈಗ ಕಂಟಿನ್ಯೂಸ್ ಆಗಿ ಮೂರನೇ ಬೆಳೆಯಾಗಿ ಇದನ್ನ ಮಾಡಿರ್ತೀರಾ. ಸೊ ಯಾವ ರೀತಿ ಸರ್ ಮ್ಯಾನೇಜ್ ಮಾಡಿದೀರಾ? ಸೊ ಇದಕ್ಕೇನಾದ್ರೂ ಬೇರೆ ತರ ಏನಾದ್ರು ವಿಧಾನ ಏನಾದ್ರು ಇದೆಯಾ, ಅಥವಾ ಸಸಿಗಳಲ್ಲಿ ಏನಾದ್ರು ವ್ಯತ್ಯಾಸ ಮಾಡಿದ್ದೀರಾ?
ಇದರಲ್ಲಿ ಅಂಟು ಗಿಡ ತರಿಸಿ ನಾವು ನಾಟಿ ಮಾಡಿರೋದು.
ಅಂಟು ಗಿಡ.
ಅಂಟು ಗಿಡ
ಸರ್ ಈಗ ಅಂಟು ಗಿಡ ಅಂದಾಗ ಇವಾಗ ನಾರ್ಮಲ್ ಆಗಿ ನಾವೆಲ್ಲ ನಾಟಿ ಮಾಡೋದು ನಮ್ಮ ಕಡೆ ಎಲ್ಲ ಈಸ್ಟ್ ವೆಸ್ಟ್ ಸ್ವೀಕಾರ ನೀವೆಲ್ಲ ಗೊತ್ತಿರುತ್ತಲ್ಲ.
ಹಾಂ,
ಸೊ ಈ ಇದಕ್ಕೆ ಅಂಟು ಗಿಡಕ್ಕೆ ಅಂತ ಹೇಳಿದ್ರೆ ಯಾವ ಬೀಜನ ಸೆಲೆಕ್ಟ್ ಮಾಡ್ಕೋತೀವಿ?
ಇದು ಈಶ್ವೇಶ ಮಾಡೋದು.
ಹಾ.
ಕೆಳಗಡೆ ಕುಂಬಳ ಗಿಡ ಮಾಡ್ತಾರೆ, ಆಮೇಲೆ ಮೇಲೆ ಇದು ಮಾಡ್ತಾರೆ ಸೊರೆ ಗಿಡ, ಕುಂಬಳ ಗಿಡ, ಬೀಜ ಬೇರು ಸೋರೆಕಾಯಿ.
ಹ್ಮ್ ಹ್ಮ್ ಕೆಳಗೆ ಕುಂಬಳ ಗಿಡದ ಬೇರು, ಮೇಲೆ ಗಿಡ ಬಂದು ಸೋರೆಕಾಯಿ ಬರುತ್ತೆ. ಸೊ ಸೇಮ್ ಈಸ್ಟ್ ವೆಸ್ಟ್ ಸ್ವೀಕಾರನೇ ಅಂಟು ಕಟ್ಟೋದು.
ಅದೇ ಅದೇ ಸೇಮ್.
ಸೊ ಅಣ್ಣ ಈಗ ಬಂದು ಈ ಒಂದು ಬೆಳೆಗೆ ಎಷ್ಟು ತಿಂಗಳಾಗಿರ್ಬೋದು?
ಇದು ಬಂದು 2.5 ತಿಂಗಳೇನಾಗಿದೆ.
2.5 ತಿಂಗಳಾಗಿದೆ.
1.5 ತಿಂಗಳಿಗೆ ಕ್ರಾಪ್ ಸ್ಟಾರ್ಟ್ ಆಗ್ತದೆ.
ಹಾ, ಕ್ರಾಪ್ 45 ದಿನಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ. ಇವಾಗ ನಾರ್ಮಲ್ ಆಗಿ ನಾವು ಬೀಜ ಹಾಕಿದಾಗ ಯಾವ ರೀತಿ ಸ್ಟಾರ್ಟ್ ಆಗುತ್ತೋ ಅದೇ ತರ ಸ್ಟಾರ್ಟ್ ಆಗ್ಬಿಡುತ್ತೆ.
ಸೇಮ್ ಏನು ಇದೆ ಅದೇ ಥರನೇ ಬರ್ತದೆ, ಸ್ಟಾರ್ಟ್ ಆಗ್ತದೆ.
ಹ್ಮ್
ಇದು ಇವಾಗ ಬಂದು ಕಾಯಿ 2.5 ತಿಂಗಳಾಗಿದೆ ಇವಾಗ ಗಿಡಕ್ಕೆ ವಯಸ್ಸು.
2.5 ತಿಂಗಳಾಗಿದೆ. ಈಗ ಹಂಗಾದ್ರೆ ಒಂದ್ ತಿಂಗಳಿಂದ ಕಟಾವು ಮಾಡ್ತಾ ಇದ್ದೀರಾ?
ಒಂದು ತಿಂಗಳಿಂದ ಕಟಾವು.
ಹಾ ಸರಿ ಅಣ್ಣ. ಈಗ ಒಂದು ಮುಖ್ಯವಾಗಿ ನೆಲದ ತಯಾರಿ ವಿಚಾರಕ್ಕೆ ಬರ್ಬೇಕಾಗುತ್ತೆ. ಯಾವುದೇ ಬೆಳೆ ಮಾಡಿದ್ರೇನು ನಾವು ನೆಲದಲ್ಲಿ ತಾಕತ್ತಿಲ್ಲ ಅಂತ ಹೇಳಿದ್ರೆ ನಾವು ಎಷ್ಟು ಮಾಡಿದ್ರೇನು ವ್ಯರ್ಥ ಆಗುತ್ತೆ. ಸೊ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಇಲ್ಲಿ ನೋಡೋದಾದ್ರೆ ನೀವು ಆಲ್ರೆಡಿ ಇದ್ರಲ್ಲಿ ಏನೋ ಬೆಳೆ ಮಾಡ್ದಂಗಿದ್ದೀರಾ, ಬೀನ್ಸ್ ಮಾಡಿದೀರಾ.
ಮೊದಲು ಬೀನ್ಸ್ ಹಾಕಿದ್ರಿ.
ಬೀನ್ಸ್ ಮಾಡಿ ಅದಾದ ನಂತರ ಈ ಬೆಳೆನ ಮಾಡಿರೋದು. ಸೊ ಅಣ್ಣ ಈಗ ಬೀನ್ಸ್ಗೆ ಈಗ ಬೆಡ್ ಪ್ರಿಪ್ರೇಷನ್ ಮಾಡೋ ಟೈಮಲ್ಲಿ ನೀವು ಕೊಟ್ಟಿಗೆ ಗೊಬ್ಬರ ಆಗಲಿ ಮೂಟೆ ಗೊಬ್ಬರ ಆಗಲಿ ಯಾವ ರೀತಿ ಒಂದು ಎಷ್ಟು ಪ್ರಮಾಣದಲ್ಲಿ ಕೊಟ್ಟಿರ್ತೀರಾ ಇದಕ್ಕೆ?
ನಾಟಿ ಗೊಬ್ಬರ ಇದು 1 ಎಕರೆ ಇದೆ ನಮ್ಮದು.
ಹಾ, 10 ಟ್ಯಾಕ್ಟ್ರಿ.
ಮತ್ತು 10 ಲೋಡ್ ನಾಟಿ ಗೊಬ್ಬರ ಹೊಡೆದಿದ್ರೆ, 10 ಟ್ಯಾಕ್ಟರ್ ಹೊಡೆದಿದ್ರೆ, ಉಂಗೆ ಬೀಜ ಅಂತ ಬಿಟ್ಟು ನಾವು ಒಂದು 200 ಕೆಜಿ ಕೊಟ್ಟಿದ್ರೆ.
ಓಕೆ ಅಣ್ಣ. ಬೀಜ ಅಂದ್ರೆ ನೀವು ಎಣ್ಣೆ ತೆಗಿದ್ದೀರಾ?
ಬರೀ ಬೀಜ,
ಬೀಜನೇ, ಹಿಂಗೆ ಬೀಜ.
ಬರೀ ಬೀಜನೇ 200 ಕೆಜಿ ಹಾಕಿದ್ರೆ.
ಹಾ,
ಕಾಂಪ್ಲೆಕ್ಸ್ ಒಂದು 2 ಮೂಟೆ DAP ಅಂತ ತಗೊಂಬಂದು ಹಾಕಿದ್ರೆ.
ಓಕೆ ಅಣ್ಣ,
ಅದು ಅಷ್ಟೇ, ಆ ಭೂಮಿ ಕೊಡೋದು ಅಷ್ಟೇ, ನಾನು ಅಷ್ಟೇ ಕೊಟ್ಟಿರೋದು.
ಅಷ್ಟೇ ಕೊಟ್ಟಿರೋದು.
ಆಮೇಲೆ ಡ್ರಿಪ್ ಗೊಬ್ಬರ ಮಾಮೂಲಿ
ಹಾ, ಅದು ಆಮೇಲೆ ಬರೋಣ ಅಣ್ಣ. ಫಸ್ಟ್ ನೆಲದ ತಯಾರಿ ಆಯ್ತು. ಈಗ ಅಂತರಗಳ ವಿಚಾರಕ್ಕೆ ಬಂದಾಗ ಇದು ಒಂದ್ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿನೇ ಕೊಡಬೇಕು ಅಂತ. ಯಾಕಂತ ಹೇಳಿದ್ರೆ ಒಂದೊಂದು ಬಳ್ಳಿ ಬಂದು 30 ಅಡಿನೂ ಹೋಗ್ಬೋದು ಇದು ಸೊರೆ ಗಿಡ. ಸೊ ನೀವು ಕೊಟ್ಟಿರೋ ಅಂತರಗಳನ್ನ ಹೇಳೋದಾದ್ರೆ ಎಷ್ಟೆಷ್ಟು ಕೊಟ್ಟಿದ್ರಿ ಅಣ್ಣ? ಸಸಿಯಿಂದ ಸಸಿಗೆ, ಸಾಲಿಂದ ಸಾಲಿಗೆ?
ಸಾಲಿಂದ ಸಾಲಕ್ಕೆ 10 ಅಡಿ, ಸಸಿಯಿಂದ ಸಸಿ 10 ಅಡಿ.
ಹ್ಮ್ ಸಸಿಯಿಂದ 10ಕ್ಕೆ 10 ಕೊಟ್ಟಿರ್ತೀರಾ.
10.
ಇನ್ನ ಕೆಲವೊಬ್ರು ಒಂದ್ ಸ್ವಲ್ಪ ಹತ್ರನೇ ಮಾಡ್ತಾರೆ, ನೀವು ದೂರ ಕೊಟ್ಟಿರೋದು?
ಅದು ಮಾಡ್ದೆ ಅಂತಂದ್ರೆ ರೋಗ ಸ್ಟಾರ್ಟ್ ಆಗ್ತದೆ.
ಹಾ
ಬೆಳವಣಿಗೆನೂ ಕಮ್ಮಿನೇ, ಕಾಯಿನೂ ಕಮ್ಮಿನೇ.
ಹ್ಮ್
ಪಲ್ಸಾಗಿದ್ರೆ ಇದು ಸ್ವಲ್ಪ ಚೆನ್ನಾಗಿ ಬೆಳೆ ಆಗ್ತದೆ,
ಅಂದ್ರೆ ನೀವು ಹೇಳೋದು ಹೈ ಡೆನ್ಸಿಟಿಯಲ್ಲಿ ಪ್ಲಾಂಟೇಶನ್ ಮಾಡಿದಾಗ ಬೇಗನೆ ರೋಗ ಬರುತ್ತೆ, ಹೂವ ಪಿಂದೆ ಕಚ್ಚೋದಿಲ್ಲ ಅಂತ.
ಕಚ್ಚಲ್ಲ.
ಈಗ ದೂರ ದೂರ ಇದ್ರೆ ನಮ್ಗೆ.
ಗಾಳಿ ವಾತಾವರಣ ಎಲ್ಲ ನುಗ್ಗ ಇದಾದ್ರೆ ಸ್ವಲ್ಪ ಚೆನ್ನಾಗಿ ಬರ್ತದೆ.
ಸರ್ ಈಗ ನಾರ್ಮಲ್ ಆಗಿ ಒಂದು 2.5 ತಿಂಗಳು 3 ತಿಂಗಳು 2 ತಿಂಗಳು ಏನೋ ಕಟ್ ಮಾಡಿದ್ರೆ ಗಿಡ ಎಲ್ಲ ಒಂಥರ ಪೊದೆ ತರ ಆಗೋಗುತ್ತೆ. ಸೊ ನೀವು ಈ ತರ ಮೆಥಡ್ ನ ಮಾಡ್ಕೊಂಡಿರೋದ್ರಿಂದ ನಿಮ್ಗೇನಾದ್ರೂ ಎಕ್ಸ್ಟೆಂಡ್ ಆಗುತ್ತಾ ಕ್ರಾಪ್, ಒಂದ್ ಸ್ವಲ್ಪ ಡ್ಯೂರೇಷನ್ ಜಾಸ್ತಿ ಆಗುತ್ತಾ?
ಇಲ್ಲ ಇಲ್ಲ, ಕ್ರಾಪ್ ಎಲ್ಲ ಒಂದೇ.
ಹಾ
ಈ ಹಳೆ ಎಲೆ ಎಲ್ಲ ಇದಾದಾಗ ಡ್ಯಾಮೇಜ್, ಇದು ಹಳೆಲ್ಲ ಆಗ್ತದಲ್ಲ, ಅದು ತೆಗಿತಾ ಬರ್ತದೆ ಚೆನ್ನಾಗಿ, ಸ್ವಲ್ಪ ಕ್ರಾಪ್ ಚೆನ್ನಾಗಿ ಬರ್ತದೆ.
ಹಾ ನಿಮ್ಗೆ ಏನಂತ ಹೇಳಿದ್ರೆ ಈಗ ವಯಸ್ಸು ಆಗ್ತಾ ಆಗ್ತಾ ಎಲೆಗಳನ್ನ ತೆಗಿತಾನೆ ಇರಬೇಕು.
ತೆಗಿಬೇಕು.
ಸರ್ ಇನ್ನೊಂದು ವಿಚಾರಕ್ಕೆ ಬರಬೇಕು, ಇವಾಗ ಬಳ್ಳಿಗಳು ಬಂದು ಈಗ ನೆಲದ ಮಟ್ಟದಿಂದ ಬರ್ತದೆ. ನೆಲದ ಮಟ್ಟದಿಂದ ಯಾಕೆ ಸರ್ ಇದನ್ನ ಬಿಡೋದಿಲ್ಲ? ಸೊ ಯಾವ ತರ ತೆಗೆದು ಮತ್ತೆ ಎಲ್ಲಿ ಮೇಲೆ ಸ್ಪ್ರೆಡ್ ಆಗಕ್ ಬಿಡ್ತೀರಾ ಸರ್?
ನಾವು ನೋಡಿ ಬಾಟಮ್ ಗಂಟ ಇದು ಒಂದೇ ಬಿಟ್ಕೊಂಡ್ಬರ್ತಾರೆ, ಒಂದೇ ಬಿಡಬೇಕು.
ಒಂದೇ ಬಿಡಬೇಕು.
ಬಾಟಮ್ ಆದ್ಮೇಲೆ ಚದ್ರಲ್ಲಿ ಬಿಡಬೇಕು.
ಬಾಟಮ್ ಇಂದ ಕ್ಲೀನ್ ಆಗಿ ಎಲ್ಲ ತೆಕ್ಕೊಂಡ್ ಬಂದ್ಬಿಟ್ಟು ಮೇಲೆ ಚಪ್ಪರದ ಲೆವೆಲ್ಗೆ ಬಂದಾಗ ಅದನ್ನ ಮೇಲೆ ಬಿಟ್ಬಿಡ್ಬೇಕು. ಸೊ ಇದೊಂದು ಸರ್. ಈಗ ಈ ಒಂದು ಬೆಳೆ ಒಟ್ಟಾರೆ ಕಾಲಾವಧಿ ಅಂದ್ರೆ ಈಗ ಶಾಂಪಲ್ ಸ್ಟಾರ್ಟ್ ಆದಾಗಿಂದ ಒಂದು ಎಷ್ಟು ತಿಂಗಳುಗಳು ನಾವು ಕ್ರಾಪ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಇವಾಗ 1.5 ತಿಂಗಳು ಸ್ಟಾರ್ಟ್ ಆದ್ರೆ ಒಂದು 3 ತಿಂಗಳು 3.5 ತಿಂಗಳು ಗಂಟ ಇದಾಗ್ತದೆ.
ಹ್ಮ್
ಮಳೆ ಇಲ್ಲ ಅಂದ್ರೆ ಇನ್ನೊಂದು ಒಂದು ತಿಂಗಳು ಸ್ವಲ್ಪ ಮುಂದೆನೆ ಅರ್ಜೆಂಟ್ ಕ್ರಾಪ್ ಇರ್ತದೆ.
ಹಾ
ರೋಗ ಎಲ್ಲ ಸ್ಟಾರ್ಟ್ ಆಗಲ್ಲ, ತ್ಯಾಮಗಳೆಲ್ಲ ಜಾಸ್ತಿ ಆದಾಗ ಇದು ಹೋಗ್ತದೆ.
ಹಾ ಮಳೆಗಾಲದಲ್ಲಿ
ಈ ಮಳೆಗಾಲ ಇಲ್ಲ ಸ್ವಲ್ಪ ಬೇಸಿಗೆ ಆದ್ರೆ ಇನ್ನು ಒಂದು ತಿಂಗಳು ಎಕ್ಸ್ಟ್ರಾ ಎಕ್ಸ್ಟ್ರಾ
ಒಂದು ತಿಂಗಳು ಎಕ್ಸ್ಟ್ರಾ ಕೊಯ್ಯುತ್ತೆ. ಸೊ ಈಗ ನೀವು ಹೇಳೋ ಪ್ರಕಾರ ನೋಡೋದಾದ್ರೆ ಇವಾಗ ಇದರಲ್ಲಿ ಹಣ್ಣೆಲೆಗಳು ಬಂದಿರ್ತದೆ. ಸೊ ಈ ತರ ಎಲೆಗಳನ್ನೆಲ್ಲ ತೆಗಿತಾ ಇದ್ರೆ ಕ್ರಾಪ್ ಅನ್ನೋದು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇರ್ತದೆ.
ತೆಗಿತಾ ಇದ್ರೆ ಇನ್ನು ಮುಂದೆ ಇರ್ತದೆ. ಮದ್ದು ಔಷಧಿ ಎಲ್ಲ ಹೊಡ್ಕೊಂಡ್ರೆ ಇದು.
ಓಕೆ ಸರ್, ಇದೊಂದು ತುಂಬಾ ಮುಖ್ಯವಾದ ಒಂದು ವಿಚಾರ ಸರ್. ಈಗ ಇದೆಲ್ಲ ಆದ್ಮೇಲೆ ಈಗ ನಾಟಿ ಮಾಡ್ತೀರಾ, ನಾಟಿ ಮಾಡಿದ್ಮೇಲೆ ಇನ್ನ ಡ್ರಿಪ್ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಸೊ ಯಾವ ಯಾವ ಹಂತದಲ್ಲಿ ಯಾವ ಯಾವ ಗೊಬ್ಬರಗಳನ್ನ ನೀವು ರೆಕಮೆಂಡ್ ಇದಕ್ಕೆ ಕೊಡ್ತೀರಾ ಸರ್?
ನಾವು ಮೊನ್ನೆ ಇದಕ್ಕೆ ಸ್ವಲ್ಪ ಒಂಬೆಲ್ಲ ಬಾಟಮ್ಗೆಲ್ಲ ಹೋಗಿ ಸ್ವಲ್ಪ ಇದಾದ್ಮೇಲೆ ಬೆಳವಣಿಗೆ ಆದ್ಮೇಲೆ ಉಂಗೆ ಹಿಂಡಿನೂ ತಿರ್ಗಾ ಇದಕ್ಕೆ ಬೀಜದನ್ನು 2 ಮೂಟೆ ಕಾಂಪ್ಲೆಕ್ಸ್ ಮಿಕ್ಸ್ ಮಾಡಿ ಕೊಟ್ಟಿದ್ದೀರಿ.
ಹಾ, ಬೆಳವಣಿಗೆ ಹಂತದಲ್ಲಿ. ಹಾ ಹ್ಮ್ ಸರ್ ಯಾವ ರೀತಿ ಕೊಟ್ಟಿದ್ದೀರಾ ಸರ್ ಇಲ್ಲಿ?
ಈ ನಾವು ನೋಡಿ ಇಲ್ಲಿ ಇಲ್ಲಿ ಹೋಲ್ ಮಾಡಿ ಇಲ್ಲೊಂದು ಇಲ್ಲೊಂದು ಹೋಲ್ ಮಾಡಿ ಕೊಟ್ಟಿದ್ದೀರಿ,
ಹ್ಮ್ ಓಕೆ, ಗಿಡದಿಂದ ಒಂದು ಅರ್ಧ ಅಡಿ ಮುಕ್ಕಾಲು ಅಡಿ ದೂರದಲ್ಲಿ ಗಾತ ಹಾಕಿ ಕೊಟ್ಟಿದ್ದೀರಾ.
ಕೊಟ್ಟಿದ್ದೀರಿ, ಗಾತ ಹಾಕಿ ಕೊಟ್ಟಿದ್ದೀರಿ.
ಓಕೆ
ಒಂದು ಗಿಡಕ್ಕೆ ಒಂದು 1/4 ಕೆಜಿ ಟೈಪ್ ಹತ್ರ ಕೊಟ್ಟಿದ್ದೀರಿ.
ಸರ್, ಓಕೆ ಸರ್. ಈಗ ಡ್ರಿಪ್ ಗೊಬ್ಬರಗಳಿಗೆ ಬರೋಣ. ಡ್ರಿಪ್ ಗೊಬ್ಬರಗಳು ಏನೇನು ಕೊಟ್ಟಿರ್ತೀರಾ ಇದಕ್ಕೆ?
ಈ ಫಸ್ಟು 19 ಅಲ್ಲಿ ಕೊಟ್ಟಿದ್ರೆ, ಆಮೇಲೆ 36 1 ಅದು ಕೊಟ್ಟಿದ್ರೆ, ಆಮೇಲೆ ಮೂಟೆ ಗೊಬ್ಬರನು ಕೊಟ್ಟಿದ್ದೀರಿ.
ಹ್ಮ್ 12 6. ಹಾ, ಮೂಟೆ ಗೊಬ್ಬರ ಸ್ವಲ್ಪ ಸ್ವಲ್ಪ.
ಮೂಟೆನೂ ಅಂದ್ರೆ ಓಲ ಮಾಡಿ ಸೇಮ್ ಮೂಟೆಗಳು 10 26 19 ಯಾವ್ದನ ಆಗ್ಬೋದು,
ಹಾ, ಯಾವ್ದು ಕೊಟ್ಟಿದ್ದೀರಾ ಸರ್ ಮೂಟೆ ಗೊಬ್ಬರ? ಯಾವ್ದಾದ್ರು ಕೊಡ್ಬೋದು. ಹಾ, ಓಕೆ ಸರ್. ಓಕೆ ಸರ್, ಇದೆಲ್ಲ ಆಯ್ತು ಸರ್, ಒಂದು ಗೊಬ್ಬರಗಳ ವಿಚಾರ ಆಯ್ತು. ಇನ್ನು ಔಷಧಿಗಳ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೊಮ್ಮೆ ಇದಕ್ಕೆ ಸ್ಪ್ರೇ ಅನ್ನೋದು ಮಾಡಬೇಕಾಗುತ್ತೆ?
ಏನೇ ಮಾಡಿ ವಾರಕ್ಕೊಂದ್ಸತಿ ಹೊಡಿಲೇಬೇಕು.
ವಾರಕ್ಕೊಂದ್ಸರ್ತಿ. ಸಾಮಾನ್ಯವಾಗಿ ಕಾಡುವಂತ ಕೀಟ ಬಾಧೆ ಏನಿರ್ತದೆ ಸರ್ ಇದಕ್ಕೆ?
ಇದಕ್ಕೆ ಕೀಟ ಬಾಧೆ ಅಂದ್ರೆ ಇದರಲ್ಲಿ ಬಂಕ ಒಂದ್ ಬಿಟ್ರೆ ಒಂದು ಆಪ್ಷನ್, ಇದೊಂದು ಔಷಧಿ ಇಲ್ಲಿಂದ ಸ್ಪ್ರೇ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ರೆ ಮಾಮೂಲಿ ಗಿಡಕ್ಕ ರಡಮಿಲ್ಲು ಆ ಥರ
ಹ್ಮ್ ರೆಡೋಮಿಲ್ ಗೋಲ್ಡ್.
ಸುಕ್ಕೆ ಗೋಲ್ಡು, ಮಾಮೂಲಿ ಎಣ್ಣೆ ಅದನ್ನ ಊಜಿಕು ಅಂತ ಸ್ವಲ್ಪ ಊಜಿಗೆ.
ಹಾಂ ಹಾಂ ಪೂಜೆಗೆ ಸರ್. ಈಗ ಇದೊಂದಾಯ್ತು. ಈಗ ರೋಗದ ವಿಚಾರಗಳಿಗೆ ಬಂದಾಗ ಇದಕ್ಕೆ ಪೌಡ್ರಿ ಮಿಲ್ಡೋ ಅಂದ್ರೆ ಬೂದಿ ರೋಗ ಏನಾದರೂ ಬರೋದುಂಟಾ?
ಬುದ್ಧಿ ರೋಗ ಬರ್ತದೆ.
ಅದು ಬಿಟ್ರೆ ಸರ್?
ಬೂದಿ ರೋಗ ಅಂದ್ರೆ ಮಳೆ ಜಾಸ್ತಿ ಇದಾದಾಗ ಬೂದಿ ರೋಗ ಬರ್ತದೆ, ಇಲ್ಲಾಂದ್ರೆ ಬೂದಿ ರೋಗ ಬರಲ್ಲ.
ಹ್ಮ್ ಬರೋದಿಲ್ಲ. ಓಕೆ ಸರ್, ಇದೊಂದು ಮುಖ್ಯವಾದ ವಿಚಾರ ಸರ್. ಮತ್ತೆ ಈ ಬಳ್ಳಿಗಳನ್ನ ಬಂದು ಈ ಊಜಿ ಕಡಿತದೆ ಅಂತ ಹೇಳ್ತಾರೆ, ನಿಜಾನ ಅದು?
ಆಹಾ, ಊಜಿ ಕಡೆ ಅಲ್ಲ, ಇದರಲ್ಲಿ ಇದು ಮಾತ್ರ ಇಲ್ಲಿಂದ ಈ ಭೂಮಿ ಇದುವರೆಗೂ ಬಂಕ ಬರ್ತದೆ.
ಹಾ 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 ಓಕೆ ಸರ್, ಇಲ್ಲಿ ನಿಮಗೆ ಬೆಳವಣಿಗೆ ಹಂತದಲ್ಲಿ ಇಲ್ಲಿವರೆಗೂ ಹಾ ಹಾ ಹಾ
ಅಷ್ಟು ಬಿಟ್ರೆ ಈ ಕಡೆ ಎಲ್ಲ ಊಜಿ ಬರಲ್ಲ. ಇದೊಂದು ಮಾತ್ರ, ಇದು ಇಷ್ಟು ಇಲ್ಲಿವರೆಗೂ ಮಾತ್ರ ಮೇಂಟೈನ್ ಮಾಡ್ಕೊಂಡ್ಬಿಟ್ರೆ ನೋಡಿ ಇಲ್ಲಿ ಇಲ್ಲಿ ಬಂದಿದೆ ನೋಡಿ, ಇಲ್ಲಿ ಬಂಕ. ಇದು ಬರಬಾರ್ದು, ಇದು ಬಂದಂದ್ರೆ ಗಿಡ ಹೋಗ್ತದೆ.
ಹಾ ಗಿಡ ಕೊಳೀತದೆ.
ಗಿಡ ಇಲ್ಲ, ಅದೊಂಥರ ಊಜಿ ಟೈಪು, ಉಳಿವಿರಲ್ಲ, ಬಂಕ ಬರ್ತಾ ಇರ್ತದೆ,
ಹಾ ಅಲ್ಲಿ ಏನೋ ಒಂದು ಕಚ್ಚಿರ್ತದೆ, ಅದರಿಂದ ಬಂಕ ಬರ್ತಾ ಇರ್ತದೆ. ಅದು ನಾವು ಗಮನ ಮಾಡ್ದಿರೋ ಬಿಟ್ರೆ ದಿನಕ್ಕೆ ದಿನಕ್ಕೆ ಗಿಡ ಹೋಗ್ಬಿಡ್ತದೆ.
ಗಿಡನೇ ಹೋಗ್ತದೆ.
ಸೊ ಇದೊಂದು ಪ್ರಮುಖವಾದ ವಿಚಾರ ಆಯ್ತು.
ಇದೊಂದು ಬಿಟ್ರೆ ಇದು ಸೊರೆ ಗಿಡದಾಗ ಇನ್ನೇನಿಲ್ಲ.
ಹ್ಮ್ ಹ್ಮ್ ಮತ್ತೆ ಸರ್, ಈಗ ಸೊರೆಕಾಯಿ ವಿಚಾರಕ್ಕೆ ಬಂದಾಗ ಪ್ರತಿದಿನ ಕೊಯ್ಬೇಕು ಅಂತಾರೆ, ನಿಜಾನ?
ಪ್ರತಿದಿನ ಕೊಯ್ಬೇಕು.
ಹಾ
600 ಗ್ರಾಮಿಂದ 1 kg ಒಳಗೆ.
ಸರ್, ನೀವು ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಯಾವ ಮಾಮೂಲಿ APMC ಮಾರ್ಕೆಟ್ನ ಚೂಸ್ ಮಾಡ್ಕೊಂತೀರಾ ಅಥವಾ ಸೂಪರ್ ಮಾರ್ಕೆಟ್ ಕಂಪ್ನಿಗಳಿಗೆ?
ಇಲ್ಲ ಇಲ್ಲ, ಕಂಪ್ನಿಗೆ
ಸರ್, ಈಗ ನಿಮ್ಗೆ ಒಂದು ಅಂದಾಜು ಹೇಳೋದಾದ್ರೆ ಪ್ರತಿದಿನ ಎಷ್ಟು ಹಾರ್ವೆಸ್ಟ್ ಅನ್ನೋದನ್ನ ಮಾಡ್ತಿರ್ತೀರಾ ಸರ್?
ಎಷ್ಟು ಕೆಜಿ ಅಂತ ಒಂದು ಡೈಲಿ ಹೆಚ್ಚು ಕಮ್ಮಿ ಒಂದು 300ರಿಂದ 400 kg
300ರಿಂದ 400 kg. Sir, ಈ ತರ ರ್ಯಾಪ್ ಮಾಡ್ಲೇಬೇಕಾ ಇದು? ಅಂದ್ರೆ ಈ ಕವರಲ್ಲಿ ಹಾಕಿ ಮಾಡ್ಲೇಬೇಕಾ?
ಆ ಥರ ರ್ಯಾಪ್ ಮಾಡಬೇಕು.
ಹಾ ಸರ್, ಏನೇ ಡ್ಯಾಮೇಜ್ ಆಗ್ಬಾರ್ದು ಅಂತನಾ?
ಅದು ಡ್ಯಾಮೇಜ್ ಆಗಬಾರ್ದು ಅಂತ ಈ ಥರ ರ್ಯಾಪ್ ಮಾಡಬೇಕು.
ಹ್ಮ್
ಈ ಥರ ಮಾಡದೆ ಒಂಚೂರು ಡ್ಯಾಮೇಜ್ ಆಗಲ್ಲ.
ಓಕೆ ಸರ್, ಇದು ಅವರೇ ಕೊಡ್ತಾರಾ ನೀವು ತಗೋಬರ್ಬೇಕಾ ಸರ್?
ಇಲ್ಲ, ಅವರೇ ಕೊಡ್ತಾರೆ.
ಅವರ ಕಂಪ್ನಿ ಕಡೆಯಿಂದ
ಆಚೆಗೆ ಹೇಳ್ಬೇಕಾದ್ರೆ ಅವರು ಪೇಪರ್ ಮನೆಗೆ ಕೊಡಲ್ಲ, ನಾನೇ ನಿನ್ನೆ ಸ್ವಲ್ಪ ಬೇಕು ಅಂತ ತಗೊಂಬಂದೆ,
ತಗೊಬಂದಿರೋ. ನೀವು ಅಲ್ಲೇ ಎತ್ಕೊಂಡು ಹೋಗಿ ಅಲ್ಲೇ ಪ್ಯಾಕ್ ಮಾಡಿ ಅವರೇ ಇಟ್ಕೋತಾರೆ.
ಪ್ಯಾಕ್ ಮಾಡಿ ಅವರೇ ಮಾಡ್ಕಂತಾರೆ.
ನೀವು ಒಂದ್ ಸ್ವಲ್ಪ ಇಲ್ಲೇ ನೀಟಾಗಿ ಎತ್ಕೊಂಡು ಹೋಗೋಣ ಅಂತ ನೀವೇ ಮಾಡ್ತಿದ್ದೀರಾ ಸರ್. ಓಕೆ ಸರ್, ಇಷ್ಟೆಲ್ಲ ಆಯ್ತು. ಒಂದು ಪ್ರೈಸ್ಗಳ ವಿಚಾರಕ್ಕೆ ಬಂದಾಗ ಜಾಸ್ತಿ ಅನ್ನೋ ಬೆಲೆ ಎಷ್ಟು ಸಿಕ್ಕಿರ್ಬೋದು ಈ ಒಂದು ಬೆಳೆಗೆ, ಮತ್ತೆ ಕಡಿಮೆ ಬೆಲೆ ಅಂದ್ರೆ ಎಷ್ಟು ಸಿಕ್ಕಿರ್ಬೋದು ಸರ್?
ನಾನು ಈ ಫಸ್ಟ್ ಟೈಮ್ ಹಾಕಿದಾಗ 7 ರೂಪಾಯಿಯಿಂದ 10 ರೂಪಾಯಿ 12 15 ರೂಪಾಯಿ ಮಾಡಿದ್ದೆ ಫಸ್ಟ್ ಬೆಳೆ.
ಹಾ ಓಕೆ,
ಈ ಸತಿ 25 ರೂಪಾಯಿಂದ 31 32 ಗಂಟೆ ಆಗಿದೆ.
32 ಗಂಟೆ ಹಾಕಿದ್ದೀರಾ ಸರ್. ಈಗ ಒಂದು ಮಿನಿಮಮ್ ಪ್ರೈಸು ಎಷ್ಟಿದ್ರೆ ರೈತನಿಗೆ ಲಾಸ್ ಬರಲ್ಲ ಸರ್? ಇದು 10 ರೂಪಾಯಿ ಇದ್ರೆ ಲಾಸ್ ಬರಲ್ಲ.
ಇದು 10 ರೂಪಾಯಿ ಇದ್ರೂ ಲಾಸ್ ಬರಲ್ಲ, 10 ರೂಪಾಯಿ ಲಾಸ್ ಬರಲ್ಲ.
ಹ್ಮ್ ಹ್ಮ್ ಸರ್, ಒಟ್ಟಾರೆ ಈಲ್ಡ್ ನೋಡೋದಾದ್ರೆ ಈಗ 1 ಎಕರೆ ವಿಸ್ತೀರ್ಣಕ್ಕೆ ನೀವು ಟೋಟಲ್ ಕ್ರಾಪ್ ತಗೊಂಡಾಗ ಎಷ್ಟು ಬರ್ಬೋದು?
ಗಿಡ ಚೆನ್ನಾಗಿ ಬೆಳೆ ಮಾಡಿದ್ರೆ 10 ರೂಪಾಯಿ ಸಾಕು. ನಾ ಈ ಈ ಈ ಕ್ರಾಪಲ್ಲೇ ನನ್ನ ಲೆಕ್ಕದಲ್ಲಿ, ನಾನು ಬೆಳೆದಿರೋ ಲೆಕ್ಕದಲ್ಲಿ ಹೋದ ವರ್ಷ 1 ಟನ್ ಕಾಯ್ಬೇಕು.
ಹ್ಮ್ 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 ಓಕೆ, ಈಗ ನಾವು ಒಂದು ಕೊಯ್ಲು ತಗೊಂಡ್ರೆ 1 ಟನ್ನು.
ಈ ಸತಿ ಕ್ರಾಪ್ ಕಮ್ಮಿ ಬರ್ತಾ ಇರೋದು, 1 ಟನ್ ಬರಬೇಕು ಡೈಲಿ.
ಓಕೆ, ಹಾ ಓಕೆ. ಈಗ ಮಳೆ ವಾತಾವರಣ ಇರೋ ಕಾರಣಕ್ಕೆ ಏನಾದ್ರು ಸ್ವಲ್ಪ ನಿಮ್ಗೆ ಇದನ್ನು ಮತ್ತೆ ಅದೇ ಪಿಂದೆ ನೋಡಿ ಸರ್, ಇದು ಒಣಗೋದಕ್ಕೆ ಏನ್ ಸರ್ ರೀಸನ್ ಇದು?
ಅಲ್ಲ, ಏನಂತ ಗೊತ್ತಾಗ್ತಾ ಇಲ್ಲ ನೋಡಿ, ಈ ತರ ಎಲ್ಲ ಕ್ರಾಪ್ ಹಿಂದೆ ಸಾಯ್ತಾ ಇದೆ. ಇದು ಏನಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಅಂಗಡಿಗಳು ಕೇಳಿದ್ರೆ ತ್ಯಾಮ ಜಾಸ್ತಿ, ಮಳೆ ಜಾಸ್ತಿ ಅಂತ ಹೇಳಿದ್ರು. ಅದಕ್ಕೆ ನಾ ಸೇನ್ ಬೋರ್ ಅಂತ ನಾನು ಬಿಟ್ಟಿದ್ದೀನಿ.
ಸಿಎನ್ ಬೋರನ್ ಫ್ಲವರ್ ಸೆಟ್ಟಿಂಗ್ ಚೆನ್ನಾಗಿ ಆಗುತ್ತೆ.
ಅದು ಬಿಟ್ಟದ್ರೆ ಸ್ವಲ್ಪ ಪರವಾಗಿಲ್ಲ.
ಸೊ ಇದೊಂದು ಆಯ್ತು ಸರ್. ಒಟ್ಟಾರೆ ಈಲ್ಡ್ ತಗೊಳ್ಳೋದಾದ್ರೆ ಎಕರೆಗೆ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಏನಾದ್ರು ಒಂದು ಪೂರ್ತಿ ಅಂದ್ರೆ ಕ್ರಾಪ್ ಪೂರ್ತಿ ಬೆಳೆ ಹಾಗಾದ್ರೆ
ಕ್ರಾಪ್ ಪೂರ್ತಿ ಅಂದ್ರೆ ಆ ತರ ಹೇಳಕ್ಕಾಗಲ್ಲ. ಒಂದು ಹೆಚ್ಚು ಕಮ್ಮಿ ಒಂದು 15 ಟನ್ 20 ಟನ್ ಬೆಳಿಬೋದು. ನಾನು ಬೆಳೆದಿದ್ದೀನಿ.
ಎಕರೆಗೆ.
ಎಕರೆಗೆ ನಾನು ಬೆಳೆದಿದ್ದೀನಿ 20 ಟನ್. ಡೈಲಿ ಬೀಜ ಹಾಕಿ ನಾನು ಬೆಳೆದಾಗ ಡೈಲಿ 1 ಟನ್ ಕೊಯ್ದಿದ್ದೀನಿ.
ಇನ್ನೂ ಜಾಸ್ತಿ ಬರ್ಬೋದೇ ನಮ್ಮ ಹ್ಮ್ ಹ್ಮ್
ನಮ್ಗೆ ಸಾಕಾಗ್ಬಿಟ್ಟಿತ್ತು. 7 ರೂಪಾಯಿ 10 ರೂಪಾಯಿ ಬೆಳೆ ಸಿಕ್ಕಿದ್ದು.
ಹ್ಮ್ ಹಾಂ, ಓಕೆ ಸರ್, ಈಗ ನಿಮ್ಮ ಲೆಕ್ಕಾಚಾರಕ್ಕೆ ಬಂದಾಗ ಒಂದು 10 ರೂಪಾಯಿ ಬೆಲೆ ಅಂದ್ರೇನು ನಿಮಗೆ ಒಂದು 20 ಟನ್ನು, 20 ಟನ್ಗೆ ಒಂದು 2 ಲಕ್ಷ ರೂಪಾಯಿ ಆಯಿತು ಸರ್.
ನಾನು ಡೈಲಿ ಕೊಯ್ದಿದ್ದೀನಿ.
ಖರ್ಚು ಅನ್ನೋದು ಎಷ್ಟು ಮಾಡಬೇಕಾಗುತ್ತೆ ಇದಕ್ಕೆ?
ಇದು ಖರ್ಚು ಕಮ್ಮಿ, ಬರೀ ಗೊಬ್ಬರ.
ಗೊಬ್ಬರ, ನೀರು.
ಗೊಬ್ಬರ ನೀನ್ ಎಷ್ಟು ನೀರು ಗೊಬ್ಬರ.
ಹ್ಮ್
ಬೇಸಿಗೆನಲ್ಲಿ ಮಳೆಗಾಲ ನೀರ್ ಬೇಕಲ್ಲ, ಗೊಬ್ಬರ ಕೇಳ್ತದೆ, ಮದ್ದು ಕೇಳ್ತದೆ.
ಹ್ಮ್ ಓಕೆ,
ಬೇಸಿಗೆನಾಗ ಮದ್ದು ಕಮ್ಮಿನೇ ಹಿಂಗನಾಗ್ಲಿ.
ಮದ್ದು ಕಡಿಮೆ ಸರ್. ಇದು ಒಂದಾಯ್ತು. ಇನ್ವೆಸ್ಟ್ಮೆಂಟ್ ವಿಚಾರಕ್ಕೆ ಬಂದಾಗ ಈಗ ಗ್ರಾಫ್ಟೆಡ್ ಸಸಿ ತಂದಿದ್ದೀರಾ ಸರ್, ಏನು ಬೆಲೆ ಬಿತ್ತು ಒಂದು ಸಸಿ?
ನನ್ಗೆ ಒಂದು ಗ್ರಾಪ್ ಸಸಿ ಬಿಡೋಕೆ 20 ರೂಪಾಯಿ ತಕೊಂಬಂದು
20 ರೂಪಾಯಿ. ಸೊ ಈ ಒಟ್ಟಾರೆ ವಿಸ್ತೀರ್ಣಕ್ಕೆ ಎಷ್ಟು ಸಸಿ ಹಾಕಿದ್ದೀರಾ?
700 ಗಿಡ ಹಾಕಿದ್ದೀನಿ.
700 ಗಿಡ, 7 2 14, 14,000 ರೂಪಾಯಿ ಅನ್ನೋದು ಒಂದು ಇನಿಷಿಯಲ್ ಸ್ಟೇಜ್ ಇನ್ವೆಸ್ಟ್ಮೆಂಟ್ ಸರ್. ಈಗ ಬಂದು ಒಂದು ಟೊಮೊಟೊ ಬೆಳೆ ತಗೊಂಡಾಗ, ಒಂದು ಈ ತರಕಾರಿ ಬೆಳೆಗಳು ಒಂದು ಸ್ವಲ್ಪ ಬಜೆಟ್, ಹೈ ಬಜೆಟ್ ಬೆಳೆಗಳು ತಗೊಂಡಾಗ ಒಂದು ಸ್ವಲ್ಪ ಜನ ಫೇಲ್ಯೂರ್ ಆಗಿರೋದು ಉಂಟು, ಸ್ವಲ್ಪ ಜನ ಚೆನ್ನಾಗಿರೋದು ಉಂಟು. ನೀವು ನಿಮ್ಮ ಅನುಭವದ ಪ್ರಕಾರ ಇದಕ್ಕೆ ಮತ್ತೆ ಬೇರೆ ಹೈ ಬಜೆಟ್ ಬೆಳೆಗಳಿಗೆ ಕಂಪ್ಯಾರಿಸನ್ ಮಾಡಿದಾಗ ಯಾವ ರೀತಿ ಇದೆ ಸರ್? ಈ ಚಪ್ರದ ಬೆಳೆ ಓಕೆನಾ, ಅದು ಓಕೆ ಅಂತ?
ಅಲ್ಲ, ಎರಡು ಬೆಳೆನೂ ಓಕೆ. ಇದರಲ್ಲಿ ಏನಂದ್ರೆ ಲೇಬರ್ ಕಮ್ಮಿ, ಅದಕ್ಕೆ ಲೇಬರ್ ಜಾಸ್ತಿ, ಇದಕ್ಕೆ ಲೇಬರ್ ಕಮ್ಮಿ.
ಹಾಂ, ಓಕೆ.
ಏನು ಸ್ವಂತ ಕೆಲಸ ಮಾಡ್ತೇವೆ, ಲೇಬರ್ ಬೇಕಾಗಿಲ್ಲ.
ಇದೆಲ್ಲ ನೀವು ಸ್ವಂತ ಕೆಲಸ ಮಾಡ್ಕೋತೀರ? ಹ್ಞೂ
ಇದು ಎಲೆ ಒಂದ್ ತೆಗಿಯಕ್ ಮಾತ್ರ ಲೇಬರ್ ಬೇಕು, ಕಾಯಿ ಕೊಯ್ಯಕ್ಕೆಲ್ಲ ಲೇಬರ್ ಬೇಕಾಗಿಲ್ಲ.
ಹ್ಞೂ
ಇದು ಬೇಕಾದ್ರೆ ಒಂದ್ ಟನ್ ಬೇಕಾ ಒಬ್ರೇ ಇಬ್ರಾಳು ಇದ್ರೆ ಕೊಯ್ದು ಆಚೆಗೆ ಲೋಡ್ ಮಾಡ್ಬೋದು ದಾರಿ ಇದ್ರೆ.
ಓಕೆ ಸರ್, ಓಕೆ ಸರ್.
ಟಮಾಟಕ್ಕಾದ್ರೆ ಅಮ್ ಕಟ್ಬೇಕು, ಕಳೆ ಹೊರಿಬೇಕು, ಎಲ್ಲ ಮಾಡ್ಬೇಕು.
ಹ್ಞೂ
ಇದು ಕಳೆ ಸೊಪ್ರ ಬಿದ್ರೆ ಕಳೆ ಕೂಡ ಬರಲ್ಲ.
ಓಕೆ, ನಿಮ್ಮ ಇದರಲ್ಲಿ ಬಂದು ಒಂದು ಲೋ ಇನ್ವೆಸ್ಟ್ಮೆಂಟಲ್ಲಿ ಒಂದು ಆದಾಯ ಕೊಡುವಂಥ ಬೆಳೆ ಸೋರೆಕಾಯಿ.
ಸೊರೆಕಾಯಿ.
Okay sir, thank you. Okay sir, ಈಗ ಬಂದು ಸೋರೆಕಾಯಿ ಬೆಳೆದು ಗ್ರಾಫ್ಟೆಡ್ದು ಬಂದು ಕೆಲವೊಬ್ಬರಿಗೆ ಪರಿಚಿತವಾಗಿರ್ತದೆ, ಕೆಲವೊಬ್ಬರಿಗೆ ಆಗಿರೋದಿಲ್ಲ. ನೀವೇನಾದರೂ ನರ್ಸರಿ ಅವ್ರ ನಂಬರು ಅಥವಾ ನಿಮ್ಮ ನಂಬರ್ ಕೊಟ್ಟರೆ ಯಾರಿಗಾದ್ರೂ ಒಂದು ರೈತರಿಗೆ ಎಲ್ಲ ಒಂದು ಕಡೆ ಯೂಸ್ ಆಗ್ಬೋದು ಸರ್.
ಹೆಲ್ಪ್ ಮಾಡ್ತೀನಿ.
ಸರ್ ಖಂಡಿತ ನಿಮ್ಮ ನಂಬರ್ನ ಅಪ್ಡೇಟ್ ಮಾಡಿ ಸರ್,
9449731099.
ಇನ್ನೊಂದ್ಸಲ ರಿಪೀಟ್ ಮಾಡಿಬಿಡಿ ಸರ್.
9449731099.
ಓಕೆ ಸರ್, ಇದೆಲ್ಲ ಬಂದು ಯಾರಾದರೂ ಹೊಸದಾಗಿ ಏನಾದರೂ ಮಾಡಿದ್ರಂದ್ರೆ ಮಾಹಿತಿ ಕೊಡೋದಕ್ಕೆ ಹಿಂದೆ ಹೊಡಿತಾರೆ, ಯಾಕಂತ ಹೇಳಿದ್ರೆ ಇನ್ನೊಬ್ರು ಬೆಳೀತಾರೆ ಅಂತ ಹೇಳ್ಬಿಟ್ಟು.
ಯಾರೊಬ್ರು ರೈತನ ದುಡ್ಡು.
ಬಟ್ ನೀವು ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡಿರಾ, ಒಂದು ಡೆಪ್ತ್ ಆಗಿ ಇದ್ರ ಬಗ್ಗೆ ಎಲ್ಲ ಒಂದು ಮಾಹಿತಿ ಕೊಟ್ಟಿದ್ದೀರಾ ಸೋರೆಕಾಯಿ ಬೆಳೆ ಬಗ್ಗೆ. ನಿಮಗೆ ನಮ್ಮ ಚಾನಲ್ ಕಡೆಯಿಂದ, ಸಬ್ಸ್ಕ್ರೈಬರ್ ಕಡೆಯಿಂದ ಧನ್ಯವಾದಗಳು.
ನಮಸ್ಕಾರ ಸರ್.
ಓಕೆ.